ಸೈಡ್ ಇರ್ತಾರಲ್ಲ, ಏರಿಯಾ ಜಾಸ್ತಿ ಇರುತ್ತೆ.
ಆಮೇಲೆ ಸಿ ಸಿ ಕ್ಯಾಮ್ರಾ ಅದೇನು?
ಅಲ್ಲಿ ಅವರು C C T V camera cover ಆಗೋ ರೀತಿಯಲ್ಲಿ ಮಾಡಲ್ಲ, ಬಟ್ ಅವರು ರೆಕ್ಕಿ ಮಾಡ್ತಾರೆ. ಅದಕ್ಕೆ ಅವ್ರು ಬೆಳಗಿನ ಟೈಮ್ ಬಂದು ರೆಕ್ಕಿ ಮಾಡ್ಕೊಂಡು ಹೋಗ್ತಾರೆ.
ಸುತ್ತ ಬೇಲಿ ಹಾಕಿದ್ದಾರೆ ಸರ್
ಲೋಕಲ್ ಯಾರಾದ್ರೂ ಸಪೋರ್ಟ್ ಮಾಡ್ತಾರಾ ಸರ್?
ಕೇಬಲ್ ವೈರ್ ಬರುತ್ತೆ ಅಲ್ಲ, ಕಾಪರ್ ಕಾಪರ್ ಎಕ್ಸ್ಪೆನ್ಸಿವ್ ಇದೆ.
ಸರ್. ಆರ್ ಒ ಪ್ಲಾಂಟ್ ಅಲ್ಲಿ ಸುತ್ತ ಬೇಲಿ ಹಾಕಿದ್ದಾರೆ ಸರ್, ಯಾವ ಕಡೆ ಹೋಗೋಕ್ಕೂ ದಾರಿ ಇಲ್ಲ ಒಳಗಡೆ.
ಹ?
ಆರ್ ಒ ಪ್ಲಾಂಟ್ ಅಲ್ಲಿ ಕಳ್ಳತನ ಮಾಡಿರೋ ಪ್ಲೇಸಲ್ಲಿ ಸುತ್ತ ಕೂಡ ಬೇಲಿ ಹಾಕಿದ್ದಾರೆ ಅವರು, ಯಾವ ಕಡೆ ಹೋಗೋಕ್ಕೂ ಹಾದಿ ಇಲ್ಲ, ಹೇಗೆ ಹೋದ್ರು ಒಳಗಡೆ?
ಅವ್ರು ಬೇಲಿಯನ್ನು ಕಟ್ ಮಾಡ್ತಾರೆ. ಅವ್ರು ಕಟ್ಟರ್ ಯೂಸ್ ಮಾಡ್ಕೊಂಡು ಫಸ್ಟ್ ಆ ತಂತಿ ಬೇಲಿ ಅಂತ ಕಟ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಮಾಡ್ತಾರೆ. ಆ ಎಲ್ಲಿ ಕೇಬಲ್ಸ್ ಇರುತ್ತೋ ಅಲ್ಲಿ ಕೆಲವು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ತಾರೆ. ಅಲ್ಲೇ ನಿಂತ್ಕೊಂಡು ಎಲ್ಲ ವೈರನ್ನೇ ಜಗ್ತಾರೆ.
ಇವ್ರ ಮೇಲೆ ಇದೇ ಕೇಸ ಸರ್ ಫಸ್ಟ್ ಕೇಸ್?
ಇವರು ಈ ಸೇಡಂ ತಾಲೂಕಾ ಕಲ್ಕಂಬ ಸೋಲಾರ್ ಪ್ಲಾಂಟ್ ಅಲ್ಲಿನೂ ಇವರು ಕಳ್ಳತನ ಮಾಡಿದ್ದಾರೆ.
ಅಲ್ಲಿ
ಹಾ ಅರೌಂಡ್ ಜನವರಿ ಮಂತ್ ಅಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್?
ಇವರು ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಎರಡು ಕೇಸಸ್ ಅಲ್ಲಿ ಅವರು ಭಾಗಿಯಾಗಿದ್ದಾರೆ. ಬಟ್ ಇನ್ನೂ ತನಿಖೆ ಮಾಡಬೇಕಾಗುತ್ತೆ, ಅವ್ರದ್ದೆಲ್ಲ ಡೀಟೇಲ್ಸ್ ಇನ್ನೂ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಬೇಕಾಗುತ್ತೆ ಎಷ್ಟು ವರ್ಷದಿಂದ. ಬಟ್ ನನ್ನ ಪ್ರಕಾರ ಇದು
ಅಲ್ಲಿ ಅಲ್ಲಿ ಎಷ್ಟು ಇದು?
ಅಲ್ಲ ಸರ್, ಈಗ ಇವ್ರಿಗೆ ಏನಾದ್ರು ಲೋಕಲ್ ಏನಾದ್ರು ಸಪೋರ್ಟ್ ಮಾಡ್ತಾರೆ
ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೇಡಂ
ಸರ್? ಇವ್ರಿಗೆ ಲೋಕಲ್ ಸಪೋರ್ಟ್ ಮಾಡ್ತಾರಾ ಸರ್?
ಕಾಪರ್ ವೈರ್ನ ಸರ್,
ಎರಡು two thousand metre ಹೋಗಿ sir.
Two thousand metres cable
copper ವೈರ್ನ ಅವ್ರು ಇಲ್ಲೇ ಮಾಡ್ತಿದ್ರ ಅಥವಾ ಊರಿಗೆ ಊರಿಗೆ?
ತೆಲಂಗಾಣದಲ್ಲಿ ಮಾಡ್ತಿದ್ರು.
ಸರ್, ಅವ್ರು ಯಾವ ಥರ ಇಲ್ಲಿಂದ ಆ ಕಡೆ ಮೂವ್ ಮಾಡ್ತಿದ್ರು?
ಲಾರಿ.
ಅಲ್ಲ, ನಮಗೆ ಚೆಕ್ ಪೋಸ್ಟ್ ಇಲ್ವಾ? ಚೆಕ್ ಪೋಸ್ಟಲ್ಲಿ ಬಿಲ್ ನೋಡಲ್ವಾ? ಪ್ರತಿ ಬಾರಿ ಚೆಕ್ ಪೋಸ್ಟ್ ಫೇಲ್ಯೂರೇ ಕಂಡು ಬರ್ತಿದ್ರು ಎಲ್ಲ ಕಡೆ. ಗಾಂಜಾದಲ್ಲಿ ಬಂದಾಗೂ ಚೆಕ್ ಪೋಸ್ಟಲ್ಲಿ ಇದಾಗಲ್ಲ. ಆ, ಇದು ಈ ತಂತಿ ಬಂದಾಗೂ ಕೂಡ.
ಈಗ ಚೆಕ್ ಪೋಸ್ಟ್ ಇದ್ರೂ ವಿಲೇಜ್ ವಿಲೇಜ್ ಅಲ್ಲಿ ಕನೆಕ್ಷನ್ ಇದೆ ಅಲ್ವಾ?
ಸರ್, ಅಲ್ಲ, ಆ ಪ್ರತಿ ಬಾರಿ ಅದೇ ಕಾರಣ ಹೇಳಿದ್ರೆ ಹೆಂಗ್ ಸರ್? ಯಾಕಂದ್ರೆ ಈ ಪ್ರತಿ ಈ ತರ ಆಗ್ತಾ ಇದ್ರೆ ಜಿಲ್ಲೆಯಿಂದ ಏನೂ ಹೋಗ್ಬೋದಲ್ಲ ಹೊರಗೆ. ಈಗ ವಿಲೇಜ್ ವಿಲೇಜ್ ಇದೆ ಅಂದ್ರೆ ಬೇರೆ ಬೇರೆ ಏನೂ ಹೋಗ್ಬೋದಲ್ಲ. ಈಗ ಯಾರೋ ಕಳ್ಳತನ ಆದ್ರೆ.
ಈಗ ಈಗ ಎಷ್ಟು ಇಂಟರ್ ಸ್ಟೇಟ್ ಬಾರ್ಡರ್ ಇರೋದ್ರಿಂದ ಎಷ್ಟು ಮಾರ್ಗವಿದೆ, ನಾವು ಹೈವೇಸ್ ಮಾತ್ರ ನಾವು ಕವರ್ ಮಾಡ್ತೀವಿ. ಬಟ್ ಇಂಟೀರಿಯರ್ ವಿಲೇಜಸ್ ಹೋಗಿದ್ರೆ ಅದು ನಮ್ಗೆ ಗೊತ್ತಾಗೋದಿಲ್ಲ.
ಅಲ್ಲ ಅಲ್ಲ ಸರ್, ಈಗ ಅದು ಅದೊಂದೇ ಕಾರಣ ಆಗ್ಬಾರ್ದಲ್ಲ ಸರ್. ಪ್ರತಿ ಬಾರಿ ಕೂಡ ಇದು ಇಂಟೀರಿಯರ್ ಮಾರ್ಗದಿಂದ ಹೋಗ್ತಾರೆ, ಇಂಟೀರಿಯರ್ ಮಾರ್ಗ ಅಂದ್ರೆ ಏನು ಕೂಡ ಸಾಗಣೆ ಮಾಡ್ಬೋದಾ ಇಂಟೀರಿಯರ್ ಮಾರ್ಗದಿಂದ ಹೋಗಿ?
ಈಗ ತಾವು ಈಗಾಗಲೇ ನೋಡ್ತಾ ಇದ್ರೆ, ಈ ಹಿಂದಿನ ಸಾಕಷ್ಟು ಕಳ್ಳತನ ಕೇಸಸ್ ಅಲ್ಲಿ ನಾವು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಿದಾಗ ನಮ್ಗೆ ಅನುಮಾನಾಸ್ಪದ ಹಿಡ್ಕೊಂಡು ಬಂದು ರಿಕವರಿ ಮಾಡಿರೋ ಕೇಸಸ್ ಸಾಕಷ್ಟಿದೆ. ಈ ಹಿಂದೆನೂ ನಾವು ಕ್ಯಾಟಲ್ ಥೆಫ್ಟ್ ಆಗ್ಲಿ ಮತ್ತು ಇನ್ನು ಬೇರೆ day time H B T ಆಗ್ಲಿ, ಬೇರೆ ಅಫೆನ್ಸಸ್ ಆಗ್ಲಿ, ನಾವು ನೈಟ್ ಟೈಮ್ ಚೆಕ್ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಸಂಶಯಾಸ್ಪದ ಕಂಡು ಬಂದು ಅವ್ರದ್ದೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡಿದ ಮೇಲೆ ನಾವು ಅರೆಸ್ಟ್ ಮಾಡಿದ್ವಿ.
ಇಲ್ಲ ಸರ್, ಅದೆಲ್ಲ ಓಕೆ.
ಹಾ ಅದಂದ್ರೆ ಎಲ್ಲಾ ಕೇಸಸ್ ಅಲ್ಲಿ ಫೇಲ್ಯೂರ್ ಅಂತ ಹೇಳಕ್ಕೂ ಆಗೋದಿಲ್ಲ.
ನಾನು ನಾನು ಹೇಳಿರೋದು ಅರ್ಥ ಮಾಡ್ಕೊಳ್ಳಿ ಸರ್. ಇಲ್ಲ ಸರ್, ಚೆಕ್ ಪೋಸ್ಟ್ಗಳಲ್ಲಿ ಬರೀ ಮೇನ್ ಚೆಕ್ ಪೋಸ್ಟ್ಗಳಲ್ಲೇ ಮಾಡ್ತಾ ಇದ್ರೆ ಗ್ರಾಮೀಣ ಪ್ರದೇಶದಿಂದ ಒಳಗಿನ ರಸ್ತೆಗಳಿಂದ ಏನು ಹೋದ್ರು ಕೂಡ ನಡೆಯುತ್ತಾ ಅನ್ನೋದು ಈ ತರ ಆಯ್ತು ಈಗ.
ಈಗ ಟೆಕ್ನಿಕಲಿ ಎಲ್ಲ ಟೆಕ್ನಿಕಲಿ ಎಲ್ಲ ರೋಡು ಕನೆಕ್ಟ್ ಮಾಡ್ ಎಲ್ಲ ಕನೆಕ್ಟಿವಿಟಿ ರೋಡಲ್ಲಿ ನಾವು ಚೆಕ್ ಪೋಸ್ಟ್ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಬಟ್ ಯಾವ್ದಾದ್ರು ಒಂದು ಪ್ರಿಕಾಷನ್ ತಗೋಬೇಕಲ್ಲ ಸರ್ ಅದಕ್ಕೆ.
ನಾವು ಮೈನ್ ರೋಡ್ ಮೈನ್ ರೋಡ್ ಮೇಲೆ ನಾವು ಚೆಕ್ ಪೋಸ್ಟ್ ಹಾಕ್ತಿವಿ, ಎಲ್ಲ ವೆಹಿಕಲ್ಸ್ ಚೆಕ್ ಮಾಡ್ತೀವಿ.
ಅಲ್ಲ ಸರ್, ಅಲ್ಲ, ಪರಿಹಾರ ಏನು ಅದಕ್ಕೆ? ಈಗ ಅವ್ರು ಪ್ರತಿ ಬಾರಿ ಇದೇ ತರ ಇಂಟರ್ನಲ್
ಈಗ ಪರಿಹಾರ ಅನ್ನೋದೇನಂದ್ರೆ, ಕಳ್ಳತನ ಆಗಿದ್ರೆ ನಾವು ಇಮಿಡಿಯೇಟ್ ಆಗಿ ಪತ್ತೆ ಮಾಡೋದು, ಪದೇ ಪದೇ ಕೇಸಸ್ ಮಾಡ್ತಾ ಇರೋವನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸೋದು, ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋದು. ಒಂದ್ಸತಿ ಒಂದ್ಸತಿ ಕಳ್ತನ ಮಾಡೋ ಅರೆಸ್ಟ್ ಆಗಿದ್ರೆ ಮತ್ತೆ ಪದೇ ಅಲ್ಲಿ ಮಾಡೋದು ಮಾಡೋದಿಲ್ಲ ಅವರು.
ಸರ್, ಆ ಮೂರು ಪ್ಲೇಸಸ್ ವಿಲೇಜ್ಗಳಲ್ಲೆಲ್ಲ ಈ ಬೀಟ್ ಪೊಲೀಸಿಂಗ್ ವ್ಯವಸ್ಥೆ ಹೆಂಗಿದೆ ಸರ್?
ಸರ್, ಈಗ ಇದು ಕ್ಲೂ ಹೆಂಗ್ ಸಿಕ್ತಂತ ಸರ್ ಇದು? ಈಗ ಇವರೇ ಮಾಡಿದ್ರೆ ಕ್ಲೂ ಹೆಂಗ್ ಸಿಕ್ಕಿದೆ ಅಂತ ಸರ್?
ಹ್ಮ್
ಅಂದ್ರೆ ಹೊರ ರಾಜ್ಯದಲ್ಲಿ
ಇವರೇ ಮಾಡಿದ್ರೆ ಕ್ಲೂ ಸಿಕ್ಕಿದೆ ಹೆಂಗೆ ಅಂತ ಸರ್? ಅಷ್ಟು
ಅವತ್ತು C C T V camera ಅಲ್ಲಿ ನಮಗೆ ಲಾರಿ ಪಾಸ್ ಆಗಿರೋದು ಗೊತ್ತಾಗಿರೋದು. ಚೆಕ್ ಮಾಡ್ತಾ ಹೋದಾಗ ಫಸ್ಟ್ ವಿತೌಟ್ ನಂಬರ್ ಪ್ಲೇಟ್ ಇತ್ತು. ಆಮೇಲೆ ಬೇರೆ ಪ್ಲೇಸ್ ಕಡೆ number plate T S thirty two T one three six nine ಅಂತ ಹಾಕಿರೋದು ಗೊತ್ತಾಗಿದೆ. ಮತ್ತು ಆ ಡೀಟೇಲ್ ಬೇಸಿಸ್ ಮೇಲೆ ಹೋದಾಗ ನಮಗೆ ಈ ಮಾಹಿತಿ ಸಿಕ್ತು.
ಅಂದ್ರೆ ಇವ್ರು ಚೆಕ್ ಪೋಸ್ಟ್ ಮಾರ್ಗವಾಗಿ ಹೋಗಿದಾರ ಅಥವಾ ಅಡ್ಡ ಮಾರ್ಗವಾಗಿ ಹೋಗಿದಾರ?
ಬೇರೆ ಮಾರ್ಗವಾಗಿ ಹೋಗಿದೆ.
ಯಾಕಂದ್ರೆ ಕ್ಲೂ ಸಿಕ್ಕಿದೆ ಅಂತ ಹೇಳ್ತಾ ಇದಾರಲ್ಲ ನಂಬರ್ ಪ್ಲೇಟ್, ಅದಕ್ಕೆ ಯಾವ ಕಡೆಯಿಂದ ಹೋಗಿದ್ರು, ಎಲ್ಲಿ ಸಿಕ್ತು?
ಬೇರೆ ಕಡೆ ಸಿ ಸಿ ಟಿವಿ ಆ ಮಾರ್ಗವಾಗಿ ಅಲ್ಲಿಂದ ಯಾವ ಮಾರ್ಗವಾಗಿ ಹೋಗ್ತಿದಾರೋ ರಸ್ತೆಯಲ್ಲಿ C C T V cam check ಮಾಡಿದಾಗ ನಮಗೆ ಇದು ಮಾಹಿತಿ ಸಿಕ್ಕಿದೆ.
ಅವರು ಎಲ್ಲಿ ಮಾರಾಟ ಮಾಡ್ತಿದ್ರು ಅಂತ ಏನಾದ್ರು ಗೊತ್ತಾಯ್ತು?
ಹ್ಮ್
ಪರ್ಚೇಸ್ ಮಾಡೋರು ಯಾರು, ಏನು ಅಂತ, ಹ್ಯೂಜ್ ಕ್ವಾಂಟಿಟಿ ಇರುತ್ತೆ ಸರ್, ಅದ್ರಲ್ಲಿ ಫಿಕ್ಸ್ ಏನಾದ್ರು ಇದೆ?
ಅವ್ರು ಆತ್ಮಕೂರಿಂದ ಹೋಗ್ಬಿಟ್ಟು ತೆಲಂಗಾಣದಲ್ಲೇನೆ ಪರ ಇದು ಮಾಡ್ತಾರೆ. ಈಗ ತಮ್ಗೆ ಸಾಕಷ್ಟು ಕಡೆ ಕಾಪರ್ ವೈರ್ ಮತ್ತೆ ಅದು ರೀಸೈಕಲ್ ಮಾಡಿ ಮಾರಾಟ ಮಾಡೋ ಪ್ಲಾನ್ ಸಾಕಷ್ಟು ಕಡೆ ಇದೆ. ಅಂತವ್ರ ಕಡೆ ಇವರು ಸೇಲ್ ಮಾಡ್ತಾರೆ. ಬಟ್ ಈ ಈ ವಿಷಯದಲ್ಲಿ ಅವ್ರ ಕಡೆನೇ ಇತ್ತು, ನಾವು ಅವ್ರ ಕಡೆ ರಿಕವರಿ ಮಾಡಿದ್ವಿ.
ಬರೀ ಕಾಪರೇ ಮಾಡ್ತಾರೆ ಸರ್, ಮತ್ತೆ ಬೇರೆ ಬೇರೆ ಏನಾದ್ರು ಕಳ್ಳತನ ಮಾಡ್ತಾರೆ?
ಇವ್ರು ಸದ್ಯಕ್ಕೆ ನಮ್ಗೆ ಕಾಪರ್ ವೈರ್ ಮಾತ್ರ ಮಾಡ್ತಾರೆ.
ಅಲ್ಲ, ಇಷ್ಟು ದೊಡ್ಡ ಪ್ರಮಾಣದಾಗ ಮಾಡ್ತಾರೆ ಅಂದ್ರೆ ಲೋಕಲ್ ಯಾರಾದ್ರೂ ಕಾರು ಆ ಥರ ಏನಾದ್ರು?
ಇಲ್ಲ, ಆ ಥರ ಇಲ್ಲ.
Right sir.
ಇದು ಎಷ್ಟು amount sir, seven thousand metre?
ಒಂದು two lakh fifty six thousand nine sixty nine plus ಅದು lorry three lakh fifty thousand, total worth property six lakh six thousand recovery ಮಾಡಿ.
ಸರ್, ಮೊನ್ನೆ ಗ್ರಾಮೀಣಲ್ಲಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಅಕ್ರಮದಲ್ಲಿ ಇಬ್ಬರು ಸುಸೈಡ್ ಮಾಡ್ಕೊಂಡು.